ಹಾ.
February sixteenth very special day ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ.
ಹ್ಮ್ ಹ್ಮ್
ಸಾಕಷ್ಟು ಜನಕ್ಕೆ ಗೊತ್ತಾ ಇಲ್ವಾ?
ಗೊತ್ತು.
ಏನು?
Darshan sir birthday.
S, wish ಮಾಡಂಗಿದ್ರೆ ನೀವು ವಿಶ್ ಮಾಡ್ಬೋದು.
Okay, sure. See,
ಯಾಕಂತಂದ್ರೆ ಅವತ್ತು ಇನ್ನೂ ಒಂದು ಕೂಡ ಇದೆ, ನಿಮ್ಮ ಸಿನಿಮಾ ರಿಲೀಸ್ ಕೂಡ ಇದೆ ಅವತ್ತು, sixteenth Darshan sir birthday.
ಹೌದು ಹೌದು, Birthday. C sir, ಸಾಕಷ್ಟು darshan ಸರ್, ಇನ್ಫ್ಯಾಕ್ಟ್ ನಾನು ಅವರ ಸಿನಿಮಾ ಪ್ರಮೋಷನ್ಸ್ಗೂ ಲಾಸ್ಟ್ ಸಿನಿಮಾ ಪ್ರಮೋಷನ್ಸ್ಗೂ ಹೋಗಿದ್ದೀನಿ. ಅವರ ಪರ್ವ ಅವರ ಟೀಮಲ್ಲಿ ನಾನು ಕೆಲಸ ಮಾಡಿಲ್ಲ, ಯಾವತ್ತು ನನ್ಗೆ ಅವಕಾಶ ಸಿಕ್ಕಿಲ್ಲ. ಸಿಗ್ಬೇಕು ಅನ್ನೋ ನನ್ನ ಫ್ಯಾನ್ಸ್ ಆಸೆ ಇದೆ, ನನ್ನ ಆಸೆ ಕೂಡ ಇದೆ. ಬಟ್ ಆದ್ರೂ ಕೂಡ ಅವರಿಗೆ ನಾವೇನು ಹೋಗಿ ಪ್ರಮೋಷನ್ ಮಾಡೋ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ಅವರಿಗೆ ಅವ್ರ ಅಭಿಮಾನಿಗಳೇ ಸಾಕು. ಲೈಕ್ you ಅಷ್ಟು ಜನ ಇದ್ದಾರೆ. ಅಂಡ್ ನಾನ್ ಅದನ್ನ ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಮಾಡಿದೆ. Because ನಾನು ಅವರ ಲಾಸ್ಟ್ ಸಿನಿಮಾಗೆ ಪ್ರಮೋಷನ್ ಮಾಡೋಣ ನಮ್ ಕಡೆಯಿಂದ ಒಂದು ಅಂತ ಹೇಳ್ಬಿಟ್ಟು ಅವರ ಫ್ಯಾನ್ಸ್ ಕಡೆಯಿಂದ ಕಾಲ್ ಬಂದಿತ್ತು, ಮ್ಯಾಮ್ ನೀವು ಅಶ್ವತಿ ಅವರು ಇಬ್ರು ಬರ್ಬೇಕು ಅಂತ. ಅಂಡ್ ನಾನು ಹೋದೆ ಸರ್. ಓ, ಅಲ್ಲಿ ನೋಡಿ ಜನಸಾಗರ, ನಾನು ಒಂಥರ ನನ್ಗೆ ಮಾತೇ ಬರ್ತಿರ್ಲಿಲ್ಲ ಸರ್. ಫುಲ್ ಎಷ್ಟು ಕಿಲೋಮೀಟರ್ ಗಟ್ಟಲೆ ರೋಡ್ ಬ್ಲಾಕ್ ಆಗಿತ್ತು. ಅಂಡ್ ಇದು ಒಂದ್ ಸ್ವಲ್ಪ ದೂ ಆ ಇಲ್ಲ ಇಲ್ಲ, ಇಲ್ಲೇ ಬೆಂಗಳೂರಲ್ಲೇ, ಎಲೆಕ್ಟ್ರಾನಿಕ್ ಸಿಟಿಗಿಂತ ಸ್ವಲ್ಪ ಔಟ್ ಔಟ್ ಇದು.
ಎಲ್ಲಿ ಆಗಿದ್ದು? ಪಾಂಡವಪುರ? ಹ್ಮ್. ಹಾ, ಓಕೆ, ಹಾ ಹಾ.
ಬಟ್ ನಾನು ಹೇಳಕ್ಕಾಗಲ್ಲ ಸರ್ ಎಷ್ಟ್ ಜನ ಅಂತ, ಸಿಕ್ಕಾಪಟ್ಟೆ ಜನ ಬಂದಿದ್ರು. ಅಂಡ್ ಇನ್ನೊಂದು, ಅವರು ಲಾಸ್ಟ್ ಟೈಮ್ ಪ್ರಾಣಿಗಳ ಬಗ್ಗೆ ಹೇಳಿದ್ರು. ಸೊ ನಾನು ಕೂಡ ದತ್ತು ತಗೊಂಡಿದ್ದೆ ಒಂದು ಝೂ ಅಲ್ಲಿ, ಓಕೆನಾ?
ಹೌದಾ? ಓಕೆ ಓಕೆ ಓಕೆ, ಹ್ಮ್.
ಸೊ ನನಗೆ ಅವ್ರು ಏನೇ ಒಳ್ಳೆ ಕೆಲ್ಸಗಳನ್ನ ಅವ್ರು ಮಾಡ್ಕೊಂಡ್ ಬರ್ತಿದ್ದಾರೆ, ಅದಕ್ಕೆ ಎಲ್ಲದಕ್ಕೂ ನಾನು ಸಪೋರ್ಟ್ ಆಗಿ ನಿನ್ I mean ತಗೊಂಡಿದ್ದೀನಿ ಅವರಿಂದ ಅದನ್ನ. ಸೊ ಡೆಫಿನೆಟ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ dboss darshan ಸರ್ಗೆ ನನ್ನ ಕಡೆಯಿಂದ ಹ್ಯಾಪಿ ಬರ್ಡೇ ಸರ್. ನಿಮ್ಮನ್ನ ಭೇಟಿ ನಾನು ಇವತ್ತುವರೆಗೂ ಮಾಡಿಲ್ಲ, but at least one time ಅಂತೂ ನಾನು ಪಕ್ಕ ಸಿಕ್ಕೇ ಸಿಗ್ತೀನಿ. ಇದು ಅದು ನನ್ ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ ಇದನ್ನ. Fingers cross, twenty twenty four ಅಲ್ಲಂತೂ ಪಕ್ಕ ನಾನು ನಿಮ್ಮನ್ನ ಮೀಟ್ ಆಗ್ತೀನಿ. ನಿಮ್ ಜೊತೆ ಒಂದು ಫೋಟೋ ತಗೊಂಡು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಲೇಬೇಕು. Because ನಿಮ್ ಫ್ಯಾನ್ಸ್ ನನ್ನ ನನ್ನನ್ನ ಫಾಲೋ ಮಾಡೋರು ನನ್ಗೆ ಹೇಳ್ತಾನೆ ಇರ್ತಾರೆ, ನೀವು darshan ಸರ್ ಜೊತೆ ಸಿನಿಮಾ ಸಿಕ್ಕಿದ್ರೆ ಮಾಡ್ತೀರಾ, ಯಾರ್ ಮಾಡಲ್ಲ ಅಂತ ಹೇಳ್ತಾರೆ ಅಂತ ನಾನು ಹೇಳ್ತೀನಿ. So yes sir, special day ನಮ್ಗೆ, ನಿಮ್ ಬರ್ಡೇ ಹಾಗೂ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಧೀರ ಸಾಮ್ರಾಟ್ ಮೇಲೆ ಇರ್ಲಿ ಅಂತ ಕೂಡ ಕೇಳ್ಕೊತೀನಿ. ಅಂಡ್ ಎಲ್ಲ dboss ಫ್ಯಾನ್ಸ್ಗೆ hats off.
Thank you, thank you very much. ಹಾಗೆ.